Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವಾಗ ನೋಡಿ, ಮಳೆಯಿಂದ ಎಲ್ಲ ಕಡೆ ಕೂಲ್ ಕೂಲ್ ಚೆನ್ನಾಗಿದೆ ಕ್ಲೈಮೇಟು. ಸೊ ಇವಾಗ ನಾವು ಗುಡಿಗೆ ಹೋಗಿ ಬಂದ್ವಿ. ಇದು ಇವತ್ತು ಸುಮ್ಮನೆ ಡೈಲಿ ವ್ಲಾಗ್ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ತಿಂಡಿ, ಮಧ್ಯಾಹ್ನದ ಊಟ, ಹಾಗೆ ಈವ್ನಿಂಗ್ ಒಂದು ಸ್ಪೆಷಲ್ ಸ್ನ್ಯಾಕ್ಸು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇದು ನೋಡಿ, ಬೆಳಗ್ಗೆ ದೋಸೆ ಹಿಟ್ಟಿನಿಂದ ಉತ್ತಪ್ಪ ಮಾಡಿರೋದು. ಸೊ ದೋಸೆ ಹಿಟ್ಟಿಗೆ ಸ್ವಲ್ಪ ಉಳ್ಳಾಗಡ್ಡಿ, ತರಕಾರಿ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಫ್ಲವರ್ ಪಲ್ಯ ರೆಡಿ ಇದೆ. ಹಾಗೆ ಅದ್ರ ಜೊತೆ ಚಪಾತಿ. ನಾನು ಇದನ್ನು ಮಾಡಿದ್ದು ಲಂಚ್ ಬಾಕ್ಸ್ಗೆ. ನಂತರ ನೋಡಿ, ಬೆಳಗ್ಗೆ ರುಟೀನ್ ಆದಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಇವಾಗ ಜಾಂಬಳಿ ಅಂತಂದಿದ್ವಿ. ಸೊ ಅದನ್ನು ತೊಳೆದ್ಬಿಟ್ಟು ಅದಕ್ಕೆ ಉಪ್ಪು ಕಲಸಿಬಿಟ್ಟು ಸೊ ಇದನ್ನು ಇವಾಗ ತಿನ್ನುವಂಥ ಟೈಮು. ಕೆಲಸ ಮುಗಿದ್ಮೇಲೆ ರಿಲ್ಯಾಕ್ಸ್ ಆಗಿ ಇದು ಒಂಥರ ಚೆನ್ನಾಗಿ ಅನಿಸುತ್ತೆ.
ಶುಗರ್ ಇದ್ದವ್ರಿಗೆ ತುಂಬ ಒಳ್ಳೆಯದಿದು ಹಣ್ಣು. ಸೊ ನೋಡಿ, ಇವಾಗ ಫಿಫ್ಟಿ ರುಪೀಸ್ ಪಾವು ಕೆ ಜಿ ಇಷ್ಟು ಹಣ್ಣು ಬಂದಿದೆ. ಬಟ್ ತುಂಬಾ ಹಣ್ಣಾಗಿದೆ, ಅದರಿಂದ ಟೇಸ್ಟಿಯಾಗಿದೆ ಸ್ನೇಹಿತರೆ. ನೋಡ್ಬೋದು ನೀವು, ಒಳಗಡೆ ಒಂಥರ ಪರ್ಪಲ್ಲು. ಇದು ಹಣ್ಣೇ ಒಂಥರ ಈ ಸೀಸನಲ್ಲಿ ಬರುತ್ತೆ. ಇದು ಕವಳಿ ಹಣ್ಣು, ತುಂಬ ಚೆನ್ನಾಗಿ ಅನಿಸುತ್ತೆ.
ಇವಾಗ ಸಂಜೆ ಆಗಿದೆ ನೋಡಿ, ಪುರಿ ಪಾಪಡಿ ಚಾಟ್ ಮಾಡ್ತಾಯಿದ್ದೀನಿ.
ಇದು ಪಾಪಡಿ ಚಾಟ್ ಅಂದರೆ ಇದು ನೋಡಿ, ಪುರಿ ಪುರಿ ಮಾಡಿರ್ತೀವಲ್ಲ ಅದೇ ಹಿಟ್ಟು, ಬಟ್ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಬಿಟ್ಟು ಕರ್ಕೊಂಡಿದ್ದೀವಿ, ಅಮ್ಮ ಕರ್ದಿರೋದು. ಸೊ ಈ ಥರ ಬಂದಿದೆ ನೋಡಿ ಪುರಿ ತೆಳ್ಳಗೆ. ಇವಾಗ ಇದನ್ನೆಲ್ಲನೂ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ. ನಿಮಗೆ ಪಾನಿಪುರಿ ಟೇಸ್ಟ್ ಟೇಸ್ಟಲ್ಲಿ ಬೇಕಂದ್ರೂ ಆ ರೀತಿಯೂ ಮಾಡ್ಕೊಡ್ಬೋದು. ಸಿಂಪಲ್ಲಾಗಿ ಸಾಯಂಕಾಲ ಚಹಾ ಜೊತೆ ಅಂದರೆ ಅದು ಕೂಡ ಚೆನ್ನಾಗಿರುತ್ತೆ. ಪುರಿ ಹಿಟ್ಟೆ ಉಳಿದಿರೋದ್ರಲ್ಲಿ ತೆಳ್ಳಗೆ ಲಟ್ಟಿಸ್ಕೊಂಡ್ಬಿಟ್ಟು ಹಾಗೇನು ಹಾಕೋಬೋದು. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಹಸಿ ಉಳ್ಳಾಗಡ್ಡಿ, ಇದು ಸಾಯಂಕಾಲ ಚಹಾ ಜೊತೆ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟು ಅನಿಸುತ್ತೆ ನೋಡಿ. ನಾವು ಇದಕ್ಕೆ ಪುರಿ ಪಾಪಡಿ ಚಾಟ್ ಅಂತೀವಿ. ಮೇಲೆ ಸ್ವಲ್ಪ ಕೊತ್ತಂಬರಿ ನೋಡಿ, ಸಾಸ್ಗಳು ಯಾವುದು ಬಳಸ್ತಿಲ್ಲ. ಸ್ವಲ್ಪ ಲಿಂಬೆ ರಸ, ಸ್ವಲ್ಪ ಲಿಂಬೆ ರಸ ನೋಡಿ. ಶೇವ್ ಬೂಂದಿ ಬರುತ್ತಲ್ಲ ಮಿಕ್ಸ್ಚರ್, ಶೇವ್ ಬೂಂದಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಮೇಲೆ ಮತ್ತೆ ಕೊತ್ತಂಬರಿ, ಟೊಮೆಟೊ ಬೇಕಾದರೂ ಬಳಸ್ಬೋದು ಲಿಂಬೆಹಣ್ಣು ಬದಲಿಗೆ. ನೀವು ಸ್ವಲ್ಪ ಉಪ್ಪು ಬೇಕು ಅನ್ನೋರು ಹಸಿ ಉಳ್ಳಾಗಡ್ಡೆ ಜೊತೆಗೇ ಉಪ್ಪು ಸೇರಿಸು ಬೆರೆಸ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಸೊ ನೋಡಿ, ಎರಡೇ ಎರಡು ನಿಮಿಷದಲ್ಲಿ ಮಾಡುವಂಥ ಪುರಿ ಪಾಪಡ್ ಚಾಟ್ ರೆಡಿಯಾಗಿದೆ. ಸಿಂಪಲ್ಲಾಗಿ ತುಂಬಾ ರುಚಿಯಾಗಿರುತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ, ನನ್ನ ಮಗನಿಗೂ ಇಷ್ಟ ಪುರಿ ಚಾಟ್ ಅಂದರೆ. ಒಂದು ಜೊತೆ ಒಂಥರ ತಿಂದಾಗ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಹೇಗೆ ಅನ್ನಿಸ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಕ್ವಿಕ್ಕಾಗಿ ಮಾಡ್ಕೋಬೋದು ಪೂರಿ ಒಂದು ರೆಡಿ ಇಟ್ಕೊಂಡ್ರೆ.